ಇದು ಮಿನಿ ಹೊಲಿಗೆ ಯಂತ್ರವಾಗಿದ್ದು, ಇದು ವಿದ್ಯುತ್ ಮತ್ತು ಬ್ಯಾಟರಿ ಎರಡರಲ್ಲೂ ಚಲಿಸುತ್ತದೆ. ನೀವು ಎರಡು ಆಯ್ಕೆಗಳಲ್ಲಿ ಒಂದನ್ನು ಬಳಸಬಹುದು. ಉದಾಹರಣೆಗೆ, ನೀವು ಅದನ್ನು ಎಲೆಕ್ಟ್ರಿಕ್ನಲ್ಲಿ ಬಳಸಲು ಬಯಸಿದರೆ, ನೀವು ಅಡಾಪ್ಟರ್ ಅನ್ನು ಸಂಪರ್ಕಿಸಬೇಕು, ನಂತರ ಅದನ್ನು ಯಂತ್ರಕ್ಕೆ ಸಂಪರ್ಕಿಸಬೇಕು. ಆನ್ ಆಫ್ ಬಟನ್ ಒತ್ತಿ, ಮೀಟ್ ಬಟನ್ ಆನ್ off button ಆಗಿದೆ, ಯಂತ್ರ ಪ್ರಾರಂಭವಾಗುತ್ತದೆ. ಇದರೊಂದಿಗೆ ನೀವು ಇಲ್ಲಿ ಮತ್ತೊಂದು ಆಯ್ಕೆಯನ್ನು ಪಡೆಯುತ್ತೀರಿ, ಸ್ಪೀಡ್ ಕಂಟ್ರೋಲರ್ ಹೈ ಮತ್ತು ಲೋ. ನೀವು ವೇಗವನ್ನು ಹೆಚ್ಚು ಮತ್ತು ಕಡಿಮೆಗೆ ಹೊಂದಿಸಬಹುದು. ನೀವು ಬೆಳಕನ್ನು ಬಳಸಬಹುದಾದ ಬೆಳಕಿನ ಆಯ್ಕೆ ಇದೆ. ಇದರೊಂದಿಗೆ ನೀವು ಬಟನ್ಗಳನ್ನು ಬಳಸಬೇಕಾಗಿಲ್ಲ, ನೀವು ಕಾಲು ಪೆಡಲ್ ಅನ್ನು ಬಳಸಬಹುದು. ನೀವು ಕಾಲು ಪೆಡಲ್ ಅನ್ನು ಸಂಪರ್ಕಿಸಬೇಕು, ನಂತರ ಕಾಲು ಪೆಡಲ್ ಒತ್ತಬೇಕು, ಯಂತ್ರ ಪ್ರಾರಂಭವಾಗುತ್ತದೆ. ಇದರೊಂದಿಗೆ ಇಲ್ಲಿ ಒಂದು ಸಣ್ಣ ಕಟ್ಟರ್ ಇದೆ, ಅಲ್ಲಿ ನೀವು ದಾರವನ್ನು ಸುಲಭವಾಗಿ ಕತ್ತರಿಸಬಹುದು. ದಾರವನ್ನು ಸುಲಭವಾಗಿ ಕತ್ತರಿಸಬಹುದು. ಇದರೊಂದಿಗೆ ಇಲ್ಲಿ ಮತ್ತೊಂದು ಸಣ್ಣ ಆಯ್ಕೆ ಇದೆ, ಬಾಬಿನ್, ಖಾಲಿ ಬಾಬಿನ್. ಅದನ್ನು ತೆಗೆದುಹಾಕಲು ನೀವು ಅದನ್ನು ಒತ್ತಿ ಮೇಲಕ್ಕೆ ತಿರುಗಿಸಬೇಕು. ನೀವು ಅದನ್ನು ಒತ್ತಿ ಈ ರೀತಿ ತಿರುಗಿಸಬೇಕು. ನೀವು ಖಾಲಿ ಬಾಬಿನ್ ಅನ್ನು ಇಲ್ಲಿ ಇಡಬೇಕು. ಮಿನಿ ಹೊಲಿಗೆ ಯಂತ್ರದಲ್ಲಿ ನೀವು ಡಬಲ್ ಥ್ರೆಡ್ ಅನ್ನು ಬಳಸಬೇಕು. ಡಬಲ್ ಥ್ರೆಡ್ ಎಂದರೆ ಮೇಲಿನ ದಾರ ಮತ್ತು ಹೊರಗಿನ ಬಾಬಿನ್. ನೀವು ಎರಡರ ಯಾವುದೇ ದಾರವನ್ನು ಬಳಸಬಹುದು. ಇಬ್ಬರೂ ಒಂದೇ ಹೆಜ್ಜೆ ಇಟ್ಟಿದ್ದಾರೆ. ಉದಾಹರಣೆಗೆ, ನೀವು ಮೇಲಿನ ದಾರವನ್ನು ಬಳಸಲು ಬಯಸಿದರೆ, ನೀವು ದಾರವನ್ನು ತೆಗೆದುಕೊಳ್ಳಬೇಕು ಮತ್ತು ದಾರವನ್ನು ಮೊದಲ ಲೂಪ್ನಲ್ಲಿ ಹಾಕಬೇಕು. ನೀವು ದಿಕ್ಕನ್ನು ಸಹ ಪರಿಶೀಲಿಸಬೇಕು ಎಂದು ಖಚಿತಪಡಿಸಿಕೊಳ್ಳಿ. ದಿಕ್ಕನ್ನು ದಾಟಿದರೆ ಅದು ಹೊಲಿಗೆಯ ಮೇಲೆ ಪರಿಣಾಮ ಬೀರಬಹುದು. ಹೊಲಿಗೆಗಳು ತುಂಬಾ ಬಿಗಿಯಾಗಿದ್ದರೆ ದಾರವು ಒಡೆಯುತ್ತದೆ. ಆದ್ದರಿಂದ ನೀವು ಅದನ್ನು ಇಲ್ಲಿ ತಿರುಗಿಸಬೇಕು. ಈಗ ದಾರವು ಸರಳ ರೇಖೆಯಲ್ಲಿ ಬರುತ್ತಿದೆಯೇ ಎಂದು ನೀವು ಪರಿಶೀಲಿಸುತ್ತೀರಿ. ಆದ್ದರಿಂದ ನೀವು ದಾರವನ್ನು ಮೊದಲ ಲೂಪ್ನಲ್ಲಿ ಹಾಕಬೇಕು. ಅದೇ, ನೀವು ಹೊರಗಿನ ಬಾಬಿನ್ ಅನ್ನು ಬಳಸಲು ಬಯಸಿದರೆ, ನೀವು ಅದನ್ನು ಕೈಯಿಂದ ತೆಗೆದುಹಾಕಬಹುದು ಎಂದು ಖಚಿತಪಡಿಸಿಕೊಳ್ಳಿ. ನೀವು ಅದನ್ನು ಕೈಯಿಂದ ಮಾಡಲು ಸಾಧ್ಯವಾಗದಿದ್ದರೆ ಕತ್ತರಿ ತೆಗೆದುಕೊಳ್ಳಿ. ನೀವು ಅದನ್ನು ಬಾಬಿನ್ ಹಿಂಭಾಗದಿಂದ ಜೋಡಿಸಿ ತಳ್ಳಬೇಕು. ಇದನ್ನು ಸುಲಭವಾಗಿ ತೆಗೆದುಹಾಕಬಹುದು. ಅದನ್ನು ಇಡುವಾಗ ನೀವು ಸ್ಪ್ರಿಂಗ್ ಅನ್ನು ಮೊದಲು ಇಡಬೇಕು. ನಂತರ ನೀವು ಬಾಬಿನ್ ಅನ್ನು ಪರಿಶೀಲಿಸುತ್ತೀರಿ. ದಾರವು ಕೆಳಗಿನಿಂದ ಅಥವಾ ಮೇಲಿನಿಂದ ಬರುತ್ತಿದ್ದರೆ, ಅದು ಮೇಲಿನಿಂದ ಬರುತ್ತಿದ್ದರೆ ನೀವು ಅದನ್ನು ತಿರುಗಿಸಬೇಕು. ನೀವು ನೇರಳೆ ಬಣ್ಣದ ನಾಬನ್ನು ಇಲ್ಲಿ ಇರಿಸಬೇಕು. ನೀವು ಅದನ್ನು ವಸಂತಕಾಲದಲ್ಲಿ ಹಾಕುವ ಮೂಲಕ ಇಡಬೇಕು. ನೀವು ದಾರವನ್ನು ತೆಗೆದುಕೊಂಡು ಅದನ್ನು ಮೊದಲ ಲೂಪ್ನಲ್ಲಿ ಇಡಬೇಕು. ಈಗ ನಾವು ಎರಡನೇ ಪ್ರಮುಖ ಲೂಪ್ಗೆ ಬರೋಣ. ಇಲ್ಲಿ ನೀವು ಈ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿ ನಿಮಗೆ ಎರಡು ಪ್ಲೇಟ್ಗಳನ್ನು ನೀಡಲಾಗುತ್ತದೆ. ಈಗ ದಾರವು ಎರಡು ಫಲಕಗಳ ಮಧ್ಯದಲ್ಲಿರುವುದು ಅವಶ್ಯಕ. ನೀವು ದಾರವನ್ನು ತೆಗೆದುಕೊಂಡು ಅದನ್ನು ಎರಡು ತಟ್ಟೆಗಳ ಮಧ್ಯದಲ್ಲಿ ಇರಿಸಬೇಕು. ದಾರವು ಎರಡು ತಟ್ಟೆಗಳ ಮಧ್ಯದಲ್ಲಿದೆ ಎಂದು ಖಚಿತಪಡಿಸಿಕೊಳ್ಳಿ. ಅದು ವಸಂತಕಾಲದಲ್ಲಿ ಅಥವಾ ಹೊರಗೆ ಇದ್ದರೆ ಹೊಲಿಗೆಯಲ್ಲಿ ದೊಡ್ಡ ವ್ಯತ್ಯಾಸವಿದೆ.
ನೀವು ಹಿಂಭಾಗದಲ್ಲಿ ಲೂಪ್ ಪಡೆಯುತ್ತೀರಿ ಮತ್ತು ನೀವು ಮುಂಭಾಗದಲ್ಲಿ ಉತ್ತಮ ಹೊಲಿಗೆಯನ್ನು ಪಡೆಯುತ್ತೀರಿ. ಆದ್ದರಿಂದ ನೀವು ದಾರವನ್ನು ಎರಡು ತಟ್ಟೆಗಳ ಮಧ್ಯದಲ್ಲಿ ಇರಿಸಬೇಕು. ಅಂತೆಯೇ ಇಲ್ಲಿ ಮೂರನೇ ಲೂಪ್ ಇದೆ. ನೀವು ಈ ಮೂರನೇ ಲೂಪ್ನಲ್ಲಿ ದಾರವನ್ನು ಟಕ್ ಮಾಡಬೇಕು. ನಾಲ್ಕನೇ, ಐದನೇ, ಆರನೆಯದು ಮತ್ತು ಏಳನೇ. ಆದ್ದರಿಂದ ಮೊದಲ ಹಂತವೆಂದರೆ ನೀವು ಬಟ್ಟೆಯ ಮೇಲೆ ಹೊಲಿಗೆ ಮಾಡಲು ಹೋಗುವಾಗ ದಾರವು ಏಳನೇ ಲೂಪ್ ಮೂಲಕ ಹಾದುಹೋಗುತ್ತಿದೆಯೇ ಅಥವಾ ಇಲ್ಲವೇ ಎಂದು ನೀವು ಪರಿಶೀಲಿಸಬೇಕು. ಮೊದಲಿಗೆ ಎರಡು ಫಲಕಗಳ ಮಧ್ಯದಿಂದ ಎರಡನೇ, ಮೂರನೇ, ನಾಲ್ಕನೇ, ಐದನೇ, ಆರನೆಯ ಮತ್ತು ಏಳನೇ. ಎರಡನೆಯ ಹಂತವೆಂದರೆ ನಾವು ಇಡೀ ದಾರದಲ್ಲಿ ಏಳನೇ ಲೂಪನ್ನು ದಾಟಿದಾಗಲೆಲ್ಲ ಸೂಜಿಯಲ್ಲಿರುವ ದಾರದ ಉದ್ದವನ್ನು ನೀವು ಪರಿಶೀಲಿಸಬೇಕು. ದಾರವು ಚಿಕ್ಕದಾಗಿದ್ದರೆ ಹೊಲಿಗೆ ಮಾಡುವಾಗ ದಾರವು ಒಡೆಯುತ್ತದೆ. ದಾರವು ಮತ್ತೆ ಮತ್ತೆ ಮುರಿದಾಗ ಸಮಸ್ಯೆಗಳು ಉಂಟಾಗುತ್ತವೆ. ಇಲ್ಲಿ ನೀವು ಉದ್ದವನ್ನು ಉದ್ದವಾಗಿ ಇಡಬೇಕು. ಅದನ್ನು ದೀರ್ಘಕಾಲ ಇಡಲು ನೀವು ಅದನ್ನು ಇಲ್ಲಿಂದ ಸಡಿಲಗೊಳಿಸಬಹುದು ಮತ್ತು ಸೂಜಿಯಿಂದ ದಾರವನ್ನು ಎಳೆಯಿರಿ. ದಾರವು ಉದ್ದವಾಗುತ್ತದೆ. ಇದರ ಸಹಾಯದಿಂದ ಹೊಲಿಗೆ ಮಾಡುವಾಗ ದಾರವು ಒಡೆಯುವುದಿಲ್ಲ. ಮೂರನೆಯ ಹಂತವೆಂದರೆ ಬಾಬಿನನ್ನು ಇಡುವುದು. ನೀವು ಬಾಬಿನನ್ನು ಇರಿಸಲು ಹೋದಾಗಲೆಲ್ಲ ನೀವು ಹೊಸ ಬಾಬಿನನ್ನು ಇಡುವಾಗ ಅದನ್ನು ಹೇಗೆ ಇರಿಸಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಒಂದು ಕೈಯಲ್ಲಿ ಬಾಬಿನ್ ಮತ್ತು ಇನ್ನೊಂದು ಕೈಯಲ್ಲಿ ದಾರವನ್ನು ತೆಗೆದುಕೊಳ್ಳಿ. ಈಗ ಅದನ್ನು ತಿರುಗಿಸಿ. ಇದು 9 ಸಂಖ್ಯೆಯನ್ನು ರೂಪಿಸುತ್ತದೆ. ಈ ಸುತ್ತು ಮತ್ತು ಈ ಸರಳ ರೇಖೆ. ಇದು ನಿಮ್ಮನ್ನು 9 ಸಂಖ್ಯೆಯಂತೆ ಇರಿಸುತ್ತದೆ. ಈಗ 9 ಸಂಖ್ಯೆಯನ್ನು ಇಟ್ಟುಕೊಳ್ಳಲು ಕಾರಣವೆಂದರೆ ಬಾಬಿನ್ನ ದಾರವನ್ನು ಹೊರಕ್ಕೆ ಇಡಬೇಕು. ಅದರ ಸಹಾಯದಿಂದ ಸೂಜಿಯ ದಾರವನ್ನು ಸುಲಭವಾಗಿ ಹಿಡಿಯಲಾಗುತ್ತದೆ. ಈಗ ಬಾಬಿನ್ನ ದಾರವನ್ನು ಮೇಲಕ್ಕೆ ತರಲು ನೀವು ಏನು ಮಾಡಬೇಕು? ನೀವು ಎರಡನ್ನೂ ಹಿಡಿದಿಟ್ಟುಕೊಳ್ಳಬೇಕು. ದಾರಗಳನ್ನು ಹಗುರವಾಗಿ. ಈಗ ಇದು ಕೈ ಚಕ್ರವಾಗಿದೆ. ಸೂಜಿಯನ್ನು ಮೇಲಕ್ಕೆ ಮತ್ತು ಕೆಳಗೆ ತರಲು ಈ ಕೈ ಚಕ್ರವು ಕಾರ್ಯನಿರ್ವಹಿಸುತ್ತದೆ. ಇದರೊಂದಿಗೆ ಇಲ್ಲಿ ಒಂದು ಸಣ್ಣ ನಿರ್ದೇಶನವನ್ನು ನೀಡಲಾಗಿದೆ. ಅಲ್ಲಿ ನೀವು ಆ ದಿಕ್ಕಿಗೆ ಅನುಗುಣವಾಗಿ ತಿರುಗಬೇಕು. ನೀವು ಅದನ್ನು ನಿಧಾನವಾಗಿ ತಿರುಗಿಸುವಾಗ ನೀವು ಇಲ್ಲಿ ಗಮನ ಹರಿಸಬೇಕು. ಸೂಜಿಯ ದಾರವು ಬಾಬಿನ್ನ ಭುಜದ ಮೇಲೆ ತಿರುಗುವುದನ್ನು ಕಾಣಬಹುದು. ಇದು ಈ ರೀತಿ ತಿರುಗುತ್ತಿರುವುದನ್ನು ಇಲ್ಲಿ ನೀವು ನೋಡಬಹುದು. ನಾವು ಅದನ್ನು ಸ್ವಲ್ಪ ತಿರುಗಿಸುತ್ತೇವೆ, ಇದರಿಂದ ಬಾಬಿನ್ ದಾರಕ್ಕೆ ಹತ್ತಿರ ಬರುತ್ತದೆ. ಈಗ ಇಬ್ಬರು ಇಲ್ಲಿ ಒಟ್ಟಿಗೆ ಇದ್ದಾರೆ. ಈಗ ನೀವು ಮಾಡಬೇಕಾಗಿರುವುದು ಏನೆಂದರೆ ಹೊರಕ್ಕೆ ಇರಿಸಲಾದ ಸೂಜಿಯ ದಾರವನ್ನು ನೀವು ಸುಲಭವಾಗಿ ಎಳೆಯಬೇಕು. ನೀವು ಎಳೆಯುತ್ತಲೇ ಇರುವಾಗ ಬಾಬಿನ್ನ ದಾರವು ಮೇಲಕ್ಕೆ ಬಂದಿರುವುದನ್ನು ನೀವು ನೋಡುತ್ತೀರಿ. ಈಗ ನೀವು ಬಾಬಿನ್ನ ದಾರವನ್ನು ಹೊರಕ್ಕೆ ಹೊರತೆಗೆಯಿರಿ. ಈಗ ಸುಲಭವಾಗಿ ಬಾಬಿನ್ನ ದಾರವು ಮೇಲಕ್ಕೆ ಬಂದಿದೆ. ಈಗ ನೀವು ಬಟ್ಟೆಯ ಹಿಂಭಾಗದಲ್ಲಿ ಎರಡು ದಾರಗಳನ್ನು ಸುಲಭವಾಗಿ ಹೊಲಿಯಬಹುದು. ಈಗ ಇಲ್ಲಿ ನೀವು ಮುಂಭಾಗದ ಹೊಲಿಗೆ ಎಷ್ಟು ಚೆನ್ನಾಗಿ ಬರುತ್ತಿದೆ ಎಂಬುದನ್ನು ನೋಡಬಹುದು.
ನೀವು ಬಟ್ಟೆಯನ್ನು ತಿರುಗಿಸಿದ ತಕ್ಷಣ ಹೊಲಿಗೆಗಳು ತುಂಬಾ ಸಡಿಲವಾಗಿರುತ್ತವೆ. ಇದು ಕಾವಲುಗಾರನಂತೆ ಎಂದು ಇಲ್ಲಿ ನೀವು ನೋಡಬಹುದು. ಉದ್ವಿಗ್ನತೆ ಸಡಿಲವಾದಾಗ ಇದು ಸಂಭವಿಸುತ್ತದೆ. ನಂತರ ಹೊಲಿಗೆಗಳ ಸಮಸ್ಯೆ ಉಂಟಾಗುತ್ತದೆ. ಇಲ್ಲಿ ಅದು ಸಡಿಲವಾಗಿದೆ ಎಂದು ನೀವು ನೋಡಬಹುದು. ಇಲ್ಲಿ ಸುಲಭವಾಗಿ ತೆರೆಯುವ ಅವಕಾಶವಿದೆ. ಇದು ಹೊಲಿಗೆ. ನೀವು ಅದನ್ನು ಮುಂಭಾಗ ಮತ್ತು ಹಿಂಭಾಗದಲ್ಲಿ ನೋಡಬಹುದು. ಆದ್ದರಿಂದ ಅದರ ಪ್ರಕಾರ ಉದ್ವೇಗವು ಸಡಿಲವಾದಾಗ ಇದು ವ್ಯತ್ಯಾಸವಾಗಿದೆ. ಈಗ ನೀವು ಉದ್ವಿಗ್ನತೆಯನ್ನು ಹೇಗೆ ಬಿಗಿಗೊಳಿಸುತ್ತೀರಿ? ಮೊದಲನೆಯದಾಗಿ, ನೀವು ಎರಡು ತಟ್ಟೆಗಳ ಮಧ್ಯದಿಂದ ದಾರವನ್ನು ತೆಗೆದುಹಾಕಬೇಕು. ಈಗ ಬಾಬಿನ್ ಮತ್ತು ಸೂಜಿ. ಬಾಬಿನ್ ಬಿಗಿಯಾಗಿರುತ್ತದೆ ಮತ್ತು ಸೂಜಿ ಸಡಿಲವಾಗಿರುತ್ತದೆ. ಈಗ ನೀವು ಹೊಲಿಗೆಗಳು ಹೇಗೆ ಬರುತ್ತಿವೆ ಎಂಬುದನ್ನು ಪರಿಶೀಲಿಸಬೇಕು. ಈಗ ಇಲ್ಲಿ ನನ್ನ ಹೊಲಿಗೆ ಸಡಿಲವಾಗುತ್ತಿದೆ. ಆದ್ದರಿಂದ ನಾನು ಬಾಬಿನನ್ನು ಬಿಗಿಗೊಳಿಸಬೇಕು. ಈಗ ನೀವು ಅದನ್ನು ಈ ರೀತಿ ತಿರುಗಿಸಬೇಕಾಗಿಲ್ಲ. ಇದರೊಂದಿಗೆ ಏನಾಗುತ್ತದೆ? ನಿಜವಾದ ಸೆಟ್ಟಿಂಗ್ ಹಾಳಾಗುತ್ತದೆ. ಇಡೀ ಉದ್ವಿಗ್ನತೆ ಮುರಿಯುವ ಸಾಧ್ಯತೆಯಿದೆ. ಆದ್ದರಿಂದ ಮೊದಲನೆಯದಾಗಿ ಉದ್ವೇಗವನ್ನು ಪರಿಶೀಲಿಸಿ. ಆ ಉದ್ವಿಗ್ನತೆ ಹೇಗಿದೆ? ಇಲ್ಲಿ ನೀವು ಈ ಚಿಹ್ನೆಯನ್ನು ನೋಡುತ್ತಿದ್ದೀರಿ. ಅದರಂತೆ ನೀವು ಉದ್ವಿಗ್ನತೆಯನ್ನು ಮರಳಿ ತರಬೇಕು. ಈಗ ನಾನು ಅದನ್ನು ಬಾಬಿನ್ ಕಡೆಗೆ ತಿರುಗಿಸುತ್ತೇನೆ. ಉದ್ವಿಗ್ನತೆಯ ಸ್ಥಿತಿ ನೇರವಾಗಿದೆ. ಇದು ನನ್ನ ಮೊದಲ ಸುತ್ತು. ನಾನು ಅದೇ ನಿಲುವನ್ನು ತಂದಿದ್ದೇನೆ. ನಂತರ ನಾನು ಅದನ್ನು ಮತ್ತೆ ತಿರುಗಿಸುತ್ತೇನೆ. ಇದು ನನ್ನ ಎರಡನೇ ಸುತ್ತು. ನಂತರ ನಾನು ಮತ್ತೊಂದು ಸುತ್ತು ಮಾಡಿದೆ. ನಾನು ಉದ್ವಿಗ್ನತೆಯನ್ನು ಅದೇ ಸ್ಥಾನದಲ್ಲಿ ಇರಿಸಿದ್ದೇನೆ. ಈಗ ಏನು ಮಾಡಬೇಕು? ನೀವು ಅದನ್ನು ಬಟ್ಟೆಯ ಮೇಲೆ ಹೊಲಿಯಬೇಕು. ನಾನು ಬೇರೆ ಬಟ್ಟೆಯನ್ನು ತೆಗೆದುಕೊಳ್ಳುತ್ತೇನೆ. ನಾನು ಅದನ್ನು ಇಲ್ಲಿ ಸುಲಭವಾಗಿ ಇರಿಸಿದ್ದೇನೆ. ಈಗ ಆನ್ ಆಫ್ ಬಟನ್ ಒತ್ತಿ. ಉದ್ವಿಗ್ನತೆಯನ್ನು ಬಿಗಿಗೊಳಿಸಿದ ನಂತರವೂ ಹೊಲಿಗೆಗಳು ಸರಿಯಾಗಿ ಬರುತ್ತಿಲ್ಲ ಎಂದು ನೀವು ಇನ್ನೂ ನೋಡಬಹುದು. ಆದ್ದರಿಂದ ಇಲ್ಲಿ ನೀವು ಎರಡು ಫಲಕಗಳ ಮಧ್ಯದಲ್ಲಿ ದಾರವನ್ನು ನೋಡಬಹುದು. ಕ್ಷಮಿಸಿ, ನಾನು ದಾರವನ್ನು ಹಾಕಲು ಮರೆತಿದ್ದೇನೆ. ನೀವು ಒತ್ತಡವನ್ನು ಬಿಗಿಗೊಳಿಸಿದಾಗಲೆಲ್ಲ ಎರಡೂ ತಟ್ಟೆಗಳ ಮಧ್ಯದಲ್ಲಿ ದಾರವನ್ನು ಇಡುವುದು ಮುಖ್ಯ.
ಈಗ ನೀವು ಇಲ್ಲಿ ನೋಡಬಹುದು, ಇದು ಮೊದಲ ಹೊಲಿಗೆ ಮತ್ತು ಇದು ಪ್ರಸ್ತುತ ಹೊಲಿಗೆಯಾಗಿದೆ. ಆದ್ದರಿಂದ ಮೊದಲನೆಯದಾಗಿ, ನೀವು ಉದ್ವೇಗವನ್ನು ಬಿಗಿಗೊಳಿಸಿದಾಗ ಅಥವಾ ಸಡಿಲಗೊಳಿಸಿದಾಗ ನೀವು ಅದನ್ನು ಎರಡು ಬಾರಿ ಮಾತ್ರ ತಿರುಗಿಸಬೇಕು. ಅದನ್ನು ಪರಿಶೀಲಿಸಿ. ಈಗ ನನ್ನ ಹೊಲಿಗೆ ಪರಿಪೂರ್ಣವಾಗಿದೆ. ಆದ್ದರಿಂದ ನಾನು ಉದ್ವಿಗ್ನತೆಯನ್ನು ಹಿಂದಕ್ಕೆ ತಿರುಗಿಸುವುದಿಲ್ಲ. ನಿಮಗೆ ಸ್ವಲ್ಪ ಹೆಚ್ಚು ಉತ್ತಮವಾಗಿರಬೇಕು ಎಂದು ನೀವು ಭಾವಿಸಿದರೆ, ಅಂದರೆ ಹೌದು, ಇದು ಬಿಗಿಯಾಗಿ ಕಾಣುತ್ತದೆ, ಆದರೆ ಅದು ಅಷ್ಟು ಚೆನ್ನಾಗಿ ಕಾಣುವುದಿಲ್ಲ. ನಂತರ ನೀವು ಅದನ್ನು ಒಮ್ಮೆ ತಿರುಗಿಸಿ, ದಾರವನ್ನು ತೆಗೆದುಹಾಕಿ. ನಂತರ ಅದನ್ನು ಒಮ್ಮೆ ತಿರುಗಿಸಿ ಮತ್ತು ಉದ್ವೇಗವನ್ನು ಅದೇ ಸ್ಥಾನಕ್ಕೆ ತನ್ನಿ. ನಂತರ ದಾರವನ್ನು ಟಕ್ ಮಾಡಿ. ನಂತರ ಅದನ್ನು ಹೊಲಿಗೆ ಮಾಡಿ. ಹೊಲಿಗೆಗಳು ಪರಿಪೂರ್ಣವಾಗಿದ್ದರೆ ಉದ್ವೇಗವನ್ನು ಮುಟ್ಟಬೇಡಿ. ಹೊಲಿಗೆಗಳು ತುಂಬಾ ಬಿಗಿಯಾಗಿರುವುದನ್ನು ಇಲ್ಲಿ ನೀವು ನೋಡಬಹುದು. ಬಟ್ಟೆಗಳನ್ನು ಸಹ ಎಳೆಯಲಾಗುತ್ತಿದೆ. ಆದ್ದರಿಂದ ಉದ್ವಿಗ್ನತೆ ತುಂಬಾ ಬಿಗಿಯಾದಾಗ ಏನಾಗುತ್ತದೆ? ಹೊಲಿಗೆಗಳ ಬಗ್ಗೆ ಗಮನವಿರಲಿ. ಹೊಲಿಗೆಗಳು ಬಿಗಿಯಾಗಿದ್ದರೆ ನೀವು ಉದ್ವೇಗವನ್ನು ಸಡಿಲಗೊಳಿಸಬಹುದು. ಸಡಿಲತೆಗಾಗಿ ನೀವು ಸೂಜಿಯ ದಿಕ್ಕಿನಲ್ಲಿ ಕುಣಿಯಬೇಕು ಮತ್ತು ಬಾಬಿನ್ನ ದಿಕ್ಕಿನಲ್ಲಿ ಬಿಗಿಯಾಗಿರಿ. ಹೊಲಿಗೆಗಳು ಸಡಿಲವಾಗಿರುವ ಮೊದಲ ಹೊಲಿಗೆಯನ್ನು ನಾವು ನೋಡಿದ್ದೇವೆ. ಆದ್ದರಿಂದ ಅದೇ ಹಂತಗಳನ್ನು ಅನುಸರಿಸಿ. ಇಲ್ಲಿ ಮೊದಲು ಒತ್ತಡದ ಸ್ಥಿತಿಯನ್ನು ಪರಿಶೀಲಿಸಿ. ನನ್ನ ಯಂತ್ರದಲ್ಲಿ ಒತ್ತಡದ ಸ್ಥಾನವು ಈ ರೀತಿಯಾಗಿದೆ. ಆದ್ದರಿಂದ ನಾನು ಮೊದಲು ಎರಡು ತಟ್ಟೆಗಳ ಮಧ್ಯದಿಂದ ದಾರವನ್ನು ತೆಗೆದುಹಾಕುತ್ತೇನೆ. ಈಗ ಹೊಲಿಗೆಗಳನ್ನು ಸಡಿಲಗೊಳಿಸಲು ನೀವು ಸೂಜಿಯನ್ನು ಸೂಜಿಯ ದಿಕ್ಕಿನಲ್ಲಿ ತಿರುಗಿಸಬೇಕು. ನಾನು ಸೂಜಿಯನ್ನು ಒಂದು ಸುತ್ತು ತಿರುಗಿಸಿದೆ. ಉದ್ವಿಗ್ನತೆಯು ಅದೇ ಸ್ಥಾನದಲ್ಲಿದೆ. ಇದು ನನ್ನ ಮೊದಲ ಸುತ್ತು. ಇದು ನನ್ನ ಎರಡನೇ ಸುತ್ತು. ನಂತರ ಇದು ಮೂರನೇ ಸುತ್ತು. ಈಗ ನೀವು ಮಾಡಬೇಕಾಗಿರುವುದು ದಾರವನ್ನು ಎರಡು ತಟ್ಟೆಗಳ ಮಧ್ಯದಲ್ಲಿ ಇರಿಸುವುದು. ಈಗ ನೀವು ಹೊಲಿಗೆಗಳನ್ನು ಪರಿಶೀಲಿಸಬೇಕು. ಈಗ ನೀವು ಆನ್ ಅಥವಾ ಆಫ್ ಬಟನ್ ಒತ್ತಬೇಕು. ಹೊಲಿಗೆಗಳು ಇನ್ನೂ ಬಿಗಿಯಾಗಿರುವುದನ್ನು ನೀವು ನೋಡಬಹುದು. ಆದ್ದರಿಂದ ನೀವು ಮಾಡಬೇಕಾಗಿರುವುದು ಎರಡು ತಟ್ಟೆಗಳ ಮಧ್ಯದಿಂದ ದಾರವನ್ನು ತೆಗೆದುಹಾಕುವುದು. ನಂತರ ಉದ್ವೇಗವನ್ನು ಸಡಿಲಗೊಳಿಸಲು ನಾನು ಸೂಜಿಯನ್ನು ಸೂಜಿಯ ದಿಕ್ಕಿನಲ್ಲಿ ತಿರುಗಿಸಿದೆ. ಇದು ನನ್ನ ಮೊದಲ ಸುತ್ತು. ನಾನು ದಾರವನ್ನು ಎರಡು ತಟ್ಟೆಗಳ ಮಧ್ಯದಲ್ಲಿ ಹಾಕಿದೆ. ಈಗ ನಾನು ಹೊಲಿಗೆ ಪ್ರಾರಂಭಿಸುತ್ತೇನೆ. ಹೊಲಿಗೆಗಳು ಇನ್ನೂ ಬಿಗಿಯಾಗಿವೆ. ಆದ್ದರಿಂದ ಅದು ಒಂದೇ ಆಗಿದೆ. ಈಗ ನೀವು ಒಂದೊಂದಾಗಿ ಹೊಲಿಗೆ ಮಾಡಬೇಕು. ಇದು ನನ್ನ ಮೊದಲ ಸುತ್ತು. ನಾನು ದಾರವನ್ನು ಎರಡು ತಟ್ಟೆಗಳ ಮಧ್ಯದಲ್ಲಿ ಹಾಕಿದೆ. ಹೊಲಿಗೆಗಳು ಬಿಗಿಯಾಗಿರುವುದನ್ನು ನೀವು ನೋಡಬಹುದು.
ಇದು ಸಡಿಲವಾಗಿದೆ. ನೀವು ವ್ಯತ್ಯಾಸವನ್ನು ನೋಡಬಹುದು. ಆದ್ದರಿಂದ ನೀವು ಎರಡೂ ಫಲಕಗಳಿಗೆ ಒಂದೇ ಹಂತಗಳನ್ನು ಅನುಸರಿಸಬೇಕು. ಬಟ್ಟೆಯಿಲ್ಲದೆ ನೀವು ಯಂತ್ರವನ್ನು ಹೊಲಿಯಬೇಕಾಗಿಲ್ಲ. ಬಾಬಿನನ್ನು ಮರುಪೂರಣ ಮಾಡಲು ನೀವು ಯಂತ್ರವನ್ನು ಬಳಸಿದಾಗಲೆಲ್ಲಾ ಎಲ್ಲಾ ಲೂಪ್ಗಳಿಂದ ದಾರವನ್ನು ತೆಗೆದುಹಾಕುವುದನ್ನು ನೀವು ಖಚಿತಪಡಿಸಿಕೊಳ್ಳಬೇಕು. ನಂತರ ಬಾಬಿನನ್ನು ಮರುಪೂರಣ ಮಾಡಲು ನೀವು ಯಂತ್ರವನ್ನು ಬಳಸಬಹುದು. ನೀವು ಯಂತ್ರವನ್ನು ದೀರ್ಘಕಾಲ ಹೊಲಿಯಬೇಕಾಗಿಲ್ಲ. ನೀವು ಇದನ್ನು 10 ರಿಂದ 15 ನಿಮಿಷಗಳ ಕಾಲ ಹೊಲಿಯಬಹುದು. ನೀವು ವಿರಾಮ ನೀಡಬಹುದು ಮತ್ತು ನಂತರ ಅದನ್ನು ಮತ್ತೆ ಬಳಸಬಹುದು. ನೀವು ಕಾಲು ಪೆಡಲ್ ಅನ್ನು ಸಹ ಬಳಸಬಹುದು. ಮೊದಲನೆಯದಾಗಿ, ನೀವು ಅಡಾಪ್ಟರ್ ಮತ್ತು ಫುಟ್ ಪೆಡಲ್ ಅನ್ನು ಸಂಪರ್ಕಿಸಬೇಕು. ನೀವು ಫುಟ್ ಪೆಡಲ್ ಬಳಸುವಾಗಲೆಲ್ಲಾ ನೀವು ಸ್ಪೀಡ್ ಬಟನ್ ಅನ್ನು ಪರಿಶೀಲಿಸಬೇಕು. ನೀವು ಸ್ಪೀಡ್ ಬಟನ್ ಮತ್ತು ಫುಟ್ ಪೆಡಲ್ ಅನ್ನು ಒಂದೇ ಸಮಯದಲ್ಲಿ ಒತ್ತಿದರೆ ಕೆಲವೊಮ್ಮೆ ಅದು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಯಂತ್ರವು ಕೆಲಸ ಮಾಡುವುದಿಲ್ಲ. ನೀವು ಬಟನ್ ಅನ್ನು ಸ್ವಿಚ್ ಆಫ್ ಮಾಡಬೇಕು. ನಂತರ ನೀವು ಕಾಲು ಪೆಡಲ್ ಒತ್ತಬಹುದು ಮತ್ತು ಯಂತ್ರವು ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ.